ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಬೆಂಗಳೂರುರವರಿಂದ ವಿತರಣೆಯಾದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಗಣಿತ ವಿಷಯದ ನಾಲ್ಕು ಮತ್ತು ಐದು ಅಂಕಗಳ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ನಾಲ್ಕು ಅಂಕಗಳ ಒಟ್ಟು ನಾಲ್ಕು ಪ್ರಶ್ನೆಗಳಿರ್ತವೆ. ಒಟ್ಟು ಹದಿನಾರು ಅಂಕಗಳನ್ನು ಈ ಒಂದು ಭಾಗದಲ್ಲಿ ನೀವು ಪಡೆಯಬಹುದು. ಇದು ಮೂವತ್ನಾಲ್ಕನೇ ಪ್ರಶ್ನೆಯಿಂದ ಪ್ರಾರಂಭವಾಗ್ತದೆ. ಒಂದು ಸಮಾಂತರ ಶ್ರೇಣಿಯ ಎಂಟನೇ ಪದವು ಎರಡನೇ ಪದದ ಅರ್ಧದಷ್ಟಿದೆ ಮತ್ತು ಹನ್ನೊಂದನೇ ಪದವು ನಾಲ್ಕನೇ ಪದದ ಮೂರನೇ ಒಂದರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ಏನು ಮಾಡ್ತೀರಾ ವಿದ್ಯಾರ್ಥಿಗಳೇ, ಇದನ್ನು ನೋಡ್ತಾ ಇದ್ದಂಗೆ ನನಗೆ ಬರಲ್ಲ, ಇದು ಆಗಲ್ಲ, ಕಷ್ಟ ಇದೆ ಅಂತ ಅನ್ಸ್ಕೊಬಿಡುತ್ತೆ. ನಿಜವಾಗಿ ಇದು ತುಂಬ ಸುಲಭ ಇದೆ. ಹಾಗಾದರೆ ಆ ಸಮಾಂತರ ಶ್ರೇಣಿಯ ಹದಿನೈದನೇ ಪದವನ್ನು ಕಂಡುಹಿಡಿಯಿರಿ. ಇಲ್ಲಿ ಏನನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನೀವು ಬರ್ಕೊಂಡ್ರೆ ತುಂಬ ಸುಲಭ ಆಗ್ತದೆ. ಕಂಡೀಷನ್ ಪ್ರಕಾರ ಏನೇನು ಕೊಟ್ಟಿದ್ದಾರೆ ಅಂತ ಒಂದೊಂದಾಗಿ ನೋಡೋಣ. ಇಲ್ಲಿ ನೋಡಿ, ಎಂಟನೇ ಪದವು ಎರಡನೇ ಪದಕ್ಕಿಂತ ಅರ್ಧದಷ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಎಂಟನೇ ಪದ ನಮಗೆ ಬರೀಲಿಕ್ಕೆ ಬರ್ತದಲ್ವಾ, ಎ ಎಂಟು ಅಂತ ಬರಿತೀವಿ. ಎರಡನೇ ಪದದ ಅಂದರೆ ಎ ಎರಡು, ಅದರ ಅರ್ಧದಷ್ಟು ಅಂದರೆ ಗುಣಿಸು ಒಂದೆರಡು ಅಂಶ, ಅರ್ಧದಷ್ಟು ಅರ್ಧ ಪಟ್ಟು ಅಂದರು ಗುಣಾಕಾರ, ಅರ್ಧ ಹೆಚ್ಚು ಅರ್ಧ ಕಡಿಮೆ ಅಂದರೆ ಪ್ಲಸ್ ಮಾಡ್ಕೋಬೇಕು, ಅರ್ಧ ಕಡಿಮೆ ಅಂದರೆ ಮೈನಸ್ ಮಾಡ್ಕೋಬೇಕು. ಸೊ ಬರ್ತಾಯಿತ್ತು. ಮತ್ತು ಇನ್ನೊಂದು ಕಂಡೀಷನ್ ಕೊಟ್ಟಿದ್ದಾರೆ, ಹನ್ನೊಂದನೇ ಪದವು ನಾಲ್ಕನೇ ಪದದ, ನೋಡಿ ಹನ್ನೊಂದನೇ ಪದವು ನಾಲ್ಕನೇ ಪದದ ಮೂರನೇ ಒಂದರಷ್ಟಕ್ಕಿಂತ ಒಂದು ಹೆಚ್ಚು ಅಂತ ಹೇಳಿದೆ, ಒಂದಕ್ಕಿಂತ ಒಂದು ಹೆಚ್ಚಾಗಿದೆ ನೋಡಿ, ಇದಕ್ಕಿಂತ ಒಂದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಈ ಕಂಡೀಷನ್ ಪ್ರಕಾರ ಬರ್ಕೊಂಡ್ವಿ. ಮುಂದೆ ಏನು ಮಾಡಬೇಕು, ಇದರ ಸಾಮಾನ್ಯ ರೂಪದಲ್ಲಿ ಬರ್ಕೋಬೇಕು. ಎ ಎಂಟನ ಎ ಪ್ಲಸ್ ಏಳು ಡಿ ಅಂತ ಬರಿತೀವಿ, ಎ ಟೂನ ಎ ಪ್ಲಸ್ ಡಿ ಅಂತ ಬರಿತೀವಿ, ಎ ಫೋರ್ನ ಎ ಪ್ಲಸ್ ಮೂರು ಡಿ ಅಂತ ಬರಿತೀವಿ, ಎ ಹನ್ನೊಂದನ್ನ ಎ ಪ್ಲಸ್ ಹತ್ತು ಡಿ ಅಂತ ಬರಿತೀವಿ. ಸೊ ಸಾಮಾನ್ಯ ರೂಪಕ್ಕೆ ತಂದುಬಿಟ್ಟು ಇವೆಲ್ಲವನ್ನ ಗುಣಾಕಾರ ಮಾಡಿಕೊಂಡ್ರೆ ನನಗೆ ಬರ್ತಾ ಇದೆ ಎ ಪ್ಲಸ್ ಹದಿಮೂರು ಡಿ ಬರೋಬ್ಬರ್ ಸೊನ್ನೆ. ಈ ಹದಿಮೂರು ಡಿನ ನಾನು ಆ ಕಡೆ ಹಾಕ್ತೀನಿ, ಎ ಬರೋಬ್ಬರ್ ಮೈನಸ್ ಹದಿಮೂರು ಡಿ. ಅಂದರೆ ಎಗೆ ಮತ್ತು ಡಿಗೆ ಇರುವ ಸಂಬಂಧ ಎ ಎಷ್ಟಿರುತ್ತೋ ಮೈನಸ್ ಹದಿಮೂರು ರಷ್ಟು ಡಿ ಇರುತ್ತೆ. ಮೈನಸ್ ಹದಿಮೂರರಷ್ಟು ಡಿ ಅಂದರೆ ಎ ಆಗಿರುತ್ತೆ. ಸೊ ಈಗ ನಾ ಏನು ಮಾಡ್ತೀನಿ, ಈ ಬಂದಂಥ ಇದರ ಬೆಲೆಯನ್ನು ನಾವು ಈ ಸಮೀಕರಣದಲ್ಲಿ ಹಾಕ್ತೀನಿ. ಆವಾಗ ನನಗೇನು ಸಿಗುತ್ತೆ, ನನಗೆ ಡಿ ಬೆಲೆ ಸಿಕ್ತು, ಡಿ ಬರೋಬ್ಬರ್ ಮೂರು ಸಿಕ್ತು. ಬಂದಂಥ ಡಿ ಬೆಲೆಯನ್ನು ನಾನು ಇದೇ ಒಂದೇ ಸಮೀಕರಣದಲ್ಲಿ ಹಾಕ್ತೀನಿ, ನನಗೆ ಎ ಬೆಲೆ ಸಿಕ್ತು. ಎ ಬೆಲೆ ಡಿ ಬೆಲೆ ಸಿಕ್ಕಿದ್ರೆ ಇನ್ನು ಹದಿನೈದನೇ ಪದ ಕಂಡುಹಿಡಿಯೋದು ಸುಲಭ ಅಲ್ವಾ? ಹಾಗಾಗಿ ಎನ್ನನೇ ಪದ ಅಂದರೆ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ ಎ ಎನ್ ಬರೋಬ್ಬರ್ A plus N minus one into D. ಅದರಲ್ಲಿ ಹದ್ ಪದ ಹದಿನೈದು ಆಗಿರೋದ್ರಿಂದ ಎನ್ ಬರೋಬ್ಬರ್ ಹದಿನೈದು ಹಾಕೊಂಡ್ರೆ ಆಯಿತು. ಸೊ ಉತ್ತರ ಸಿಗ್ತಾ ಇದೆ ಎ ಹದಿನೈದು ಬರೋಬ್ಬರ್ ಮೂರು.
ಮೂವತ್ತ ನಾಲ್ಕನೇ ಪ್ರಶ್ನೆಯಲ್ಲಿ ಅಥವಾ ಪ್ರಶ್ನೆಯನ್ನು ಕೇಳಿದ್ದಾರೆ. ಮೂವತ್ತೇಳು ಪದಗಳಿರುವ ಒಂದು ಸಮಾಂತರ ಶ್ರೇಣಿಯ ಮಧ್ಯದ ಮೂರು ಪದಗಳ ಮೊತ್ತ ಎರಡುನೂರ ಇಪ್ಪತ್ತೈದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪದಗಳ ಸಂಖ್ಯೆ ಮೂವತ್ತೇಳಿದೆ, ಹಾಗಾಗಿ ಎನ್ ಬರಬರ್ ಮೂವತ್ತೇಳು. ಮಧ್ಯದ ಮೂರು ಪದಗಳು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಒಟ್ಟು ಮೂವತ್ತೇಳು ಪದಗಳಿವೆ ಅಂದರೆ ಸಮ ಅರ್ಧ ಅಂದರೆ ಹದಿನೆಂಟು, ಹದಿನೆಂಟು, ಮೂವತ್ತಾರು, ಮಧ್ಯದಲ್ಲಿ ಒಂದು. ಹಾಗಾಗಿ ನಾ ಏನು ಮಾಡೋಣ, ಒಂದು ಐಡಿಯಾ ಮಾಡ್ಕೊಳ್ಳೋಣ. ನೋಡಿ, ಈ ಕಡೆ ಹದಿನೆಂಟಿದೆ, ಈ ಕಡೆ ಹದಿನೆಂಟಿದೆ, ಮಧ್ಯದಲ್ಲಿರೋದೇ ಮಧ್ಯಪದ. ಮಧ್ಯದ ಮೂರು ಪದಗಳು ಅಂದರೆ ಯಾವ್ಯಾಯ್ತು? ಇದು ಮಧ್ಯಪದ ಮತ್ತು ಇದರ ಪಕ್ಕ ಇರೋದು, ಇದರ ಈ ಕಡೆ ಇರೋದು. ಸೊ ಇದು ಮಧ್ಯದ ಪದಗಳಾಯಿತು. ಕೊನೆಯ ಮೂರು ಪದಗಳು ಅಂತ ಹೇಳಿದ್ದಾರೆ. ಕೊನೆಯ ಮೂ ಇರೋದೇ ಮೂವತ್ತೇಳು ಪದ. ಕೊನೆಯ ಮೂವತ್ತೇಳು ಅಂದರೆ ಯಾವ್ಯಾವುದು? ಮೂವತ್ತೈದು, ಮೂವತ್ತಾರು, ಮೂವತ್ತೇಳನೇ ಪದಗಳು. ಸೊ ಅವೆರಡನ್ನ ಕೂಡಿಸಿದಾಗ ಎಷ್ಟು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮಧ್ಯದ ಮೂರು ಪದ ಕೂಡಿಸಿದಾಗ ಇನ್ನೂರ ಇಪ್ಪತ್ತೈದು, ಕೊನೆಯ ಮೂರು ಪದ ಕೂಡಿಸಿದಾಗ ನಾಲ್ಕುನೂರ ಇಪ್ಪತ್ತೊಂಬತ್ತು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅವೆರಡನ್ನು ಕೂಡಿಸ್ಕೊಂಡು ಬರ್ಕೊಂಡಾಗ ನಮಗೆ ಸಿಗ್ತಾ ಇದೆ ಎ ಪ್ಲಸ್ ಹದಿನೆಂಟು ಡಿ ಬರಬರ್ ಎಪ್ಪತ್ತೈದು. ಇದು ಮಧ್ಯದ ಮೂರು ಪದಗಳನ್ನು ಕೂಡಿಸಿದಾಗ ಬರ್ತಾ ಇದೆ. ಹಾಗೆ ಕೊನೆಯ ಮೂರು ಪದಗಳನ್ನು ಕೂಡಿಸಿದಾಗ ಇಷ್ಟು ಬರ್ತಾ ಇದೆ. ಸೊ ಇವೆರಡು ಸಮೀಕರಣಗಳು ಸಿಕ್ತು ನನಗೆ. ಇದನ್ನು ಸೇಮ್ ನಾವು ವರ್ಜಿಸುವ ವಿಧಾನ ಬಳಸಿ ಏನು ಮಾಡೋಣ, ಡಿ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. ಬಂದಂಥ ಡಿ ಬೆಲೆಯನ್ನು ಈಗ ಸಮೀಕರಣ ಒಂದರಲ್ಲಿ ಹಾಕೋಣ. ನೋಡಿ, ನಾಲ್ಕು ಬಂದಿದೆ, ಹದಿನೆಂಟು ನಾಲ್ಕಲೆ ಎಪ್ಪತ್ತೆರಡು. ಸೊ ಎಪ್ಪತ್ತೈದರಲ್ಲಿ ಎಪ್ಪತ್ತೆರಡು ಹೋಯಿತು, ಮೂರು ಬಂತು. ಹಾಗಾಗಿ ಎ ಬೆಲೆ ಮೂರು ಬಂತು, ಡಿ ಬೆಲೆ ನಾಲ್ಕು ಬಂತು. ಶ್ರೇಣಿಯಲ್ಲಿ ಹಾಕಿದಾಗ ಸಾಮಾನ್ಯ ರೂಪ ಏನಿದೆ, A, A plus D, A plus ಮೂರು ಡಿ, ಸಾರಿ ಎ ಪ್ಲಸ್ ಎರಡು ಡಿ ಬರ್ತಾ ಇದೆ. ಹಾಗಾಗಿ ಏನಾಯ್ತು, ಈಗ ಸಾಮಾನ್ಯ ರೂಪದಲ್ಲಿ ಬರಿತಾ ಇದ್ದೀನಿ. ಎ ಎ ಬೆಲೆ ಮೂರು ಬಂದಿದೆ, ಸೊ ಡಿ ಬೆಲೆ ನಾಲ್ಕು, ಹಾಗಾಗಿ ಮೂರು ಪ್ಲಸ್ ನಾಲ್ಕು, ಹಾಗೆ ಮೂರು ಪ್ಲಸ್ ನಾಲ್ಕು ಎರಡೇ ಎಂಟಾಯ್ತು. ಹಾಗಾಗಿ ಟೋಟಲಿ ಯಾವುದಾಯ್ತು ಈಗ ಶ್ರೇಣಿ, ಶ್ರೇಣಿ ಯಾವುದಾಯ್ತು, ಮೂರು ಏಳು ಹನ್ನೊಂದು.
ಆ ಶ್ರೇಣಿಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮುಂದಿನ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ನಕ್ಷೆಯ ಸಹಾಯದಿಂದ ಬಿಡಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ನಕ್ಷೆ ವಿಧಾನ ಇದೊಂದು ಕಂಪಲ್ಸರಿ ಕ್ವಶನ್ ಆಗಿದೆ. ಸೊ ಮೊದಲಿಗೆ ಏನು ಮಾಡ್ಕೋಬೇಕು, ಕೊಟ್ಟಂತಹ ಸಮೀಕರಣಗಳಿಗೆ ಎಕ್ಸ್ ವೈ ಬೆಲೆಗಳನ್ನು ಕಂಡುಹಿಡ್ಕೋಬೇಕು. ಸೊ ನಾವೇನು ಮಾಡೋಣ, ಇಲ್ಲಿ ಮೊದಲಿಗೆ ವಾಯ್ ರೂಪದಲ್ಲಿ ಬರ್ಕೊಳ್ಳೋಣ. ವಾಯ್ ಬರೋಬ್ಬರ ಆರು ಮೈನಸ್ ಎರಡು ಎಕ್ಸ್, ವಾಯ್ ಬರೋಬ್ಬರ ನಾಲ್ಕು ಮೈನಸ್ ಎಕ್ಸ್. ಈಗ ಎಕ್ಸಿಗೆ ಬೆಲೆ ಹಾಕಿದ್ರೆ ಆಯ್ತು, ನೀವು ಯಾವ್ದು ಬೇಕಾದ್ರೆ ಬೆಲೆ ಹಾಕಿ, ಸೊನ್ನೆಯಿಂದ ಸ್ಟಾರ್ಟ್ ಮಾಡಿ. ಸೊನ್ನೆ ಹಾಕಿ ನೋಡಿ, ಎಕ್ಸಿಗೆ ಸೊನ್ನೆ ಹಾಕಿದ್ರೆ ಎರಡು ಗುಣಿಸು ಸೊನ್ನೆ ಸೊನ್ನೆ, ಸೊ ಆರು ಬಂತು ಬರದೆ. ನೋಡಿ ಎಕ್ಸ್ನ ಬೆಲೆ ನಾನು ಮೂರು ಹಾಕ್ತಾ ಇದ್ದೀನಿ, ಮೂರೆರಡಲೆ ಆರು, ಆರುಗಲ್ಲ ಆರು ಕಳೆದ್ರೆ ಸೊನ್ನೆ ಬಂತು. ಇಲ್ಲೂ ಹಾಗೆ ಎಕ್ಸ್ನ ಬೆಲೆ ಸೊನ್ನೆ ಹಾಕೋತಾ ಇದ್ದೀನಿ, ನಾಲ್ಕರಲ್ಲಿ ಸೊನ್ನೆ ಕಳೆದ್ರೆ ನಾಲ್ಕು, ಎಕ್ಸ್ನ ಬೆಲೆ ನಾಲ್ಕು ಹಾಕ್ತಾ ಇದ್ದೀನಿ, ನಾಲ್ಕರಲ್ಲಿ ನಾಲ್ಕು ಕಳೆದ್ರೆ ಸೊನ್ನೆ. ಸೊ ಈ ರೀತಿ ನಮಗೆ ಎರಡು ಬಿಂದುಗಳು ಬರಬೇಕು. ಹಾಗಾಗಿ ನೀವು ಎಕ್ಸ್ನ ಬೆಲೆ ಒಂದು ಹಾಕೊಳ್ಳಿ, ಬೇಕಾದ್ರೆ ಎರಡು ಹಾಕೊಳ್ಳಿ, ಇಲ್ಲೂ ಸಹ ಒಂದು ಎರಡು ಹಾಕೊಂಡು ಬೆಲೆಗಳನ್ನು ಕಂಡುಹಿಡ್ಕೋಬೋದು. ಇಂಥದ್ದೇ ಬೆಲೆಗಳನ್ನು ಹಾಕಬೇಕನ್ನೋ ಕಂಡೀಷನ್ ಇಲ್ಲ. ಹಾಗಾಗಿ ಮೊದಲಿಗೆ ಏನು ಮಾಡ್ಬೇಕು, ನೀವು ಕೊಟ್ಟಂತಹ ಸಮೀಕರಣವನ್ನು ವಾಯ್ ರೂಪದಲ್ಲಿ ಬರ್ಕೊಳ್ಳುವಂಥದ್ದನ್ನು ಮೊದಲು ಮಾಡ್ಕೋಬೇಕು. ಆಮೇಲೆ ಆ ಬಂದಂಥ ವಾಯ್ ರೂಪದ ಸಮೀಕರಣದಲ್ಲಿ ಎಕ್ಸ್ನ ಬೆಲೆಯನ್ನು ನೀವು ಹಾಕೊಂಡ್ರೆ ಆಯಿತು, ಕಳೆದಿದ್ರೆ ಕಳೆದು ಬಿಟ್ಟರೆ ಉತ್ತರ ಬರೋದೇ ವಾಯ್ನ ಬೆಲೆ. ಈಗ ಇದು ಎ ಬೆ ಎ ಬಿಂದು, ಬಿ ಬಿಂದು, ಇದು ಪಿ ಬಿಂದು, ಕ್ಯೂ ಬಿಂದು. ಮೊದಲಿಗೆ ಗ್ರಾಫನ್ನು ಬಿಡಿಸ್ಕೊಳ್ಳೋಣ. ಗ್ರಾಫಲ್ಲಿ ಎಕ್ಸ್ ಅಕ್ಷ ಒಂದು ಸೆಂಟಿಮೀಟರ್ ಒಂದು ಮಾನ, ವಾಯ್ ಅಕ್ಷ ಒಂದು ಸೆಂಟಿಮೀಟರ್ ಒಂದು ಮಾನ ಮಾಡಿಬಿಟ್ಟು ಈ ರೀತಿ ಗ್ರಾಫ್ ಇರುತ್ತೆ. ಇಲ್ಲಿ ಬೆಲೆಯನ್ನು ಹಾಕೊಳ್ಳೋಣ. ಮೊದಲಿಗೆ ಸೊನ್ನೆ ಆರು ಎ ಬಿಂದು ನೋಡಿ, ಸೊನ್ನೆ ಆರು ಗುರ್ಸಾಗಿದೆ. ಹಾಗೆ ಮೂರು ಸೊನ್ನೆ, ಇದು ಮೂರು ಸೊನ್ನೆ ಬಿಂದು, ಬಿ ಬಿಂದು. ಈಗ ಇದನ್ನು ಸೇರಿಸ್ತಾ ಇದ್ದೀನಿ. ನಂತರ ಮತ್ತೆರಡು ಸೊನ್ನೆ, ಪಿ ಬಿಂದು ಸೊನ್ನೆ ನಾಲ್ಕು, ಕ್ಯೂ ಬಿಂದು ನಾಲ್ಕು ಸೊನ್ನೆ. ನೋಡಿ ಸೊನ್ನೆ ನಾಲ್ಕು ನಾಲ್ಕು ಸೊನ್ನೆ, ನೋಡಿ ನಾಲ್ಕು ಸೊನ್ನೆ ಗುರುಸಿದ್ದೀನಿ, ಸೊನ್ನೆ ನಾಲ್ಕು ಇಲ್ಲಿ ಗುರುಸಿದ್ದೀನಿ. ಈಗ ಸೇರಿಸ್ತಾ ಇದ್ದೀನಿ. ಸೊ ನಮಗೆ ಉತ್ತರ ಸಿಗ್ತಾ ಇದೆ ಎಕ್ಸ್ನ ಬೆಲೆ. ಇವೆರಡೂ ರೇಖೆಗಳು ಎಲ್ಲಿ ಛೇದಿಸ್ತಾ ಇದೆಯಲ್ಲ ಅದೇ ಉತ್ತರ. ಹಾಗಾಗಿ ಎಕ್ಸ್ನ ಬೆಲೆ ಎರಡು, ವಾಯ್ನ ಬೆಲೆ ಎರಡು, ಉತ್ತರ ಸಿಗ್ತಾ ಇದೆ. ಸೊ ಬಂದಂಥ ಬೆಲೆಯನ್ನು ನಾವು ಹಾಕಿ ನೋಡೋಣ. ಎರಡು ಪ್ಲಸ್ ಎರಡು ನಾಲ್ಕು ಬರ್ತಾ ಇದೆ. ನಮ್ಮ ಉತ್ತರ ಸರಿಯಾಗಿದೆ. ತ್ರಿಭುಜದ ಒಂದು ಕೋನವು ಮತ್ತೊಂದು ತ್ರಿಭುಜದ ಒಂದು ಕೋನಕ್ಕೆ ಸಮವಾಗಿದ್ದು ಆ ಕೋನಗಳನ್ನು ಉಂಟು ಮಾಡಿರುವ ಬಾಹುಗಳು ಸಮಾನುಪಾತದಲ್ಲಿದ್ದರೆ ಆ ಎರಡು ತ್ರಿಭುಜಗಳು ಸಮರೂಪಿಗಳಾಗಿರುತ್ತವೆ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಕೋನವು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಕೋ ಅವುಗಳನ್ನು ಉಂಟು ಮಾಡುವ ಬಾಹುಗಳು ಬಾ ಕೋ ಬಾ, ಬಾ ಕೋ ಬಾ ಪ್ರಮೇಯ ಆಗಿದೆ ಇದು. ಮೊದಲಿಗೆ ನಾವು ಚಿತ್ರವನ್ನು ಬಿಡಿಸ್ಕೊಂಡು ಮೊದಲಿಗೇನು ಅವ್ರು ಹೇಳಿದ ಪ್ರಕಾರ ಎರಡು ತ್ರಿಭುಜಗಳು, ತ್ರಿಭುಜ ಎ ಬಿ ಸಿ ಮತ್ತು ಡಿ ಇ ಎಫ್ಗಳಲ್ಲಿ ಕೋನ್ ಎ ಸಮ ಕೋನ್ ಡಿ. ನೋಡಿ ಒಂದು ಕೋನವು ಮತ್ತೊಂದು ಕೋನಕ್ಕೆ ಗೊತ್ತಾಯ್ತಾ ಸಮನಾಗಿದೆ. ಹಾಗಾಗಿ ಅವುಗಳನ್ನು ಅನುರೂಪ ಬಾಹುಗಳ ಅನುಪಾತನೂ ಸಮ. ಹಾಗಾದರೆ ಅನುರೂಪ ಬಾಹುಗಳು ಯಾವ್ಯಾವುದು?
ಎ ಬಿ ಭಾಗಿಸು ಡಿ ಇ, ಎ ಸಿ ಭಾಗಿಸು ಡಿ ಎಫ್. ಯಾಕಂದರೆ ಆ ಕೋನವನ್ನು ಉಂಟು ಮಾಡುವ ಬಾಹುಗಳನ್ನೇ ತಗೋಬೇಕಿಲ್ಲಿ. ಬಾಕೋಬಾ ಅಂದರೆ ಬಾ ಕೋ ಬಾ. ಹಾಗಾಗಿ ಇದು ಕಂಡೀಷನ್ ನಮ್ಮ ಹತ್ರ ಇರೋದು, ದತ್ತ ಮಾಹಿತಿ. ಈಗ ನಾವು ಸಾಧಿಸಬೇಕಾಗಿರೋದೇನು? ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ ಡಿ ಇ ಎಫ್, ಇದು ನಾವು ಸಾಧಿಸಬೇಕಾಗಿರೋದು. ಹಾಗಾಗಿ ನಾವೊಂದು ರಚನೆ ಮಾಡ್ಕೋತಾ ಇದ್ದೀನಿ. ಏನು, ಎ ಬಿಗೆ ಡಿ ಪಿ, ಎ ಸಿಗೆ ಡಿ ಕ್ಯೂ ಸಮ ಇರುವಂತೆ ಪಿ ಮತ್ತು ಕ್ಯೂ ಗುರುತಿಸಿ ಪಿ ಕ್ಯೂ ಸೇರಿಸಿದೆ ಅಂತ. ಈಗೇನು ಮಾಡ್ತಾ ಇದ್ದೀನಿ, ತ್ರಿಭುಜ ಎ ಬಿ ಸಿ ಮತ್ತು ಡಿ ಪಿ ಕ್ಯೂಗಳನ್ನು ಸರ್ವಸಮ ತ್ರಿಭುಜ ಅಂತ ಸಾಧಿಸ್ಕೋಬೇಕಾಗಿದೆ. ಹಾಗಾಗಿ ನಾ ಏನು ಮಾಡ್ತೀನಿ, ಇರುವ ಮಾಹಿತಿಯನ್ನೇ ಉಪಯೋಗಿಸ್ಕೊಂಡು ಸರ್ವಸಮ ಅಂತ ಸಾಧಿಸ್ಕೋತೀನಿ. ಏನು, ಕೋ ಕೋ ಕಡೆಗೆ ಬಾ ಬಾ, ಯಾಕಂದರೆ ನಾವೀಗ ರಚನೆ ಮಾಡ್ಕೊಂಡಿದ್ದೀವಿ. ಇಲ್ಲೊಂದು ಬಾ, ಹೌದಲ್ವ? ಬಾ ಕೋ ಬಾ ಪ್ರಕಾರ ಏನಾಯಿತು, ಇವೆರಡು ತ್ರಿಭುಜಗಳು ಸರ್ವಸಮ. ನೋಡಿ, ಎ ಪಿಗೆ ಡಿ ಪಿ, ಎ ಸಿಗೆ ಡಿ ಕ್ಯೂ, ಕೋನ್ ಎಗೆ ಕೋನ್ ಡಿ. ಇಲ್ಲಿಗೆ ತ್ರಿಭುಜ A B C D P Q ಸರ್ವಸಮ ಆಯಿತು. ಸರ್ವಸಮ ಆದ ಕೂಡಲೇ ನಾವೀಗೇನು ಮಾಡೋಣ, ಈ ತ್ರಿಭುಜಗಳು ಸರ್ವಸಮ ಆದರೆ ಅನುರೂಪ ಬಾ ಬಾಹುಗಳು ಸಮ ಅಲ್ವಾ? ನೋಡಿ, ಬಿ ಸಿಗೆ ಪಿ ಕ್ಯೂ ಸಮ ಅಂದಾಯಿತು. ಹಾಂ, ಹಾಗಾಗಿ ಬಿ ಸಿಗೆ ಪಿ ಕ್ಯೂ ಸಮ ಆದ್ದರಿಂದ ಬಿಗೆ ಪಿ ಕೋನ ಸಮ, ಸಿಗೆ ಕ್ಯೂ ಸು ಕೋನ ಸಮ, ಅನುರೂಪ ಕೋನಗಳು ಸಮ. ಹಾಗಾಗಿ ಅನುಪಾತ ಬರಿತಾ ಇದ್ದಾರೆ, ಎ ಬಿ ಭಾಗಿಸು ಡಿ ಪಿ, ಎ ಬಿ ಭಾಗಿಸು ಡಿ ಇ, ಎ ಸಿ ಭಾಗಿಸು ಡಿ ಎಫ್ ಅಂತ ನಮಗೆ ದತ್ತದಲ್ಲಿ ಮಾಹಿತಿ ಇದೆ. ಅದನ್ನು ತಗೊಂಡು ಅದರ ಆಧಾರದ ಮೇಲೆ ನಾವೇನು ಮಾಡೋಣ, ಎ ಬಿ ಜಾಗದಲ್ಲಿ ಡಿ ಪಿ ಹಾಕೋಣ, ಗೊತ್ತಾಯ್ತಾ? ಎ ಸಿ ಜಾಗದಲ್ಲಿ ಡಿ ಕ್ಯೂ ಹಾಕೋಣ, ಹಾಗೆ ಮಧ್ಯದಲ್ಲಿ ಪಿ ಕ್ಯೂ ಭಾಗಿಸು ಇ ಎಫ್ ಹಾಕೋಣ. ಇದು ಥೇಲ್ಸ್ನ ಪ್ರಮೇಯದಂತೆ ಏನಾಗ್ತದೆ, ಬಾಹುಗಳ ಅನುಪಾತದ ಅನುಸಾರ ಪಿ ಕ್ಯೂ ಮತ್ತು ಇ ಎಫ್ ಸಮಾಂತರ ಅಂತ ಆಯಿತು. ಸಮಾಂತರ ಆಗ್ಬಿಟ್ರೆ ಏನು ಸಮ? ಪಿಗೆ ಇ ಸಮ, ಕೋನ್ ಕ್ಯೂಗೆ ಎಫ್ ಸಮ. ಹಾಗಾಗಿ ಅದರ ಪ್ರಕಾರ ಬಿಗೆ ಇ ಸಮ, ಸಿಗೆ ಎಫ್ ಸಮ ಅಂತ ಆಯಿತು. ಬರೆದ್ಬಿಟ್ಟು ಅನುಪಾತ ಬರೆದು ಬಿಡೋಣ. ಎ ಬಿ ಭಾಗಿಸು ಡಿ ಇ, ಎ ಸಿ ಭಾಗಿಸು ಡಿ ಎಫ್, ಬಿ ಸಿ ಭಾಗಿಸು ಇ ಎಫ್. ಹಾಗೆ ಆದ್ದರಿಂದ ಇವೆರಡು ತ್ರಿಭುಜಗಳು ಸಮರೂಪ ತ್ರಿಭುಜಗಳು. ಮೂವತ್ತೇಳು ಮೀಟರ್ ಎತ್ತರವಿರುವ ಲಂಬವಾದ ಕಂಬದ ತುದಿಯಿಂದ ನೆಲದಲ್ಲಿರುವ ಗೂಟಕ್ಕೆ ಒಂದು ಹಗ್ಗವನ್ನು ಎಳೆದು ಕಟ್ಟಲಾಗಿದೆ. ನೋಡಿ, ಇದು ಕಂಬ ಎ ಎಂ ಮೂವತ್ತೇಳು ಮೀಟರ್ ಇದೆ. ಇದರಿಂದ ಒಂದು ಹಗ್ಗಕ್ಕೆ ಎಳೆದು ಇಲ್ಲಿ ಕಟ್ಟಾಗಿದ್ದಾರೆ. ಹಾಗೆ ಅದರ ನಡುವಿನಲ್ಲಿ ಮತ್ತೆ ಮತ್ತೆ ಮುಂದೆ ಹೋಗಿದ್ದಾರೆ. ಅದೇ ಕಂಬಕ್ಕೆ ಅದರ ವಿರುದ್ಧ ದಿಕ್ಕಿನಲ್ಲಿ, ಈ ದಿಕ್ಕು ಒಂದು ದಿಕ್ಕಾಯಿತು, ಅದರ ವಿರುದ್ಧ ದಿಕ್ಕಂದ್ರೆ ಈ ಕಡೆ ಕ್ಯೂ, ಮತ್ತೊಂದು ಹಗ್ಗವನ್ನು ನೆಲದ ಗೂಟಕ್ಕೆ ಕಟ್ಟಲಾಗಿದೆ. ಸ್ವಲ್ಪ ಕೆಳಕ್ಕೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಮೇಲೆ ಇದು ಸ್ವಲ್ಪ ಕೆಳದಿಂದ ನೆಲಕ್ಕೆ ಕಟ್ಟಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅವುಗಳ ಉದ್ದಗಳ ವ್ಯತ್ಯಾಸ ಎಂಟು ಮೀಟರ್. ಹಾಗಾದರೆ ಎರಡು ಹಗ್ಗಗಳ ಚಿತ್ರಕ್ಕೆ ನೆಲದಿಂದ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡ್ತಾ ಇದೆ. ಹಾಗಾಗಿ ಎರಡು ಹಗ್ಗಗಳ ಉದ್ದವನ್ನು ಕಂಡುಹಿಡಿಯಿರಿ. ಚಿಕ್ಕದಾದ ಹಗ್ಗವನ್ನು ನೆಲದಿಂದ ಎಷ್ಟು ಎತ್ತರದಲ್ಲಿ ಕಟ್ಟಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಎತ್ತರ ಕಟ್ಟಿದ್ದಾರೆ, ಹಾಗೆ ಹಗ್ಗಗಳ ಉದ್ದಗಳನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಎ ಪಿ ಮತ್ತು ಬಿ ಕ್ಯೂ ಕಂಡುಹಿಡಿಬೇಕು.
ಮೊದಲಿಗೆ ಚಿತ್ರದ ಪ್ರಕಾರ ಏನೇನಿದೆ ಬರ್ಕೊಳ್ಳೋಣ. ಎ ಎಂ ಅಂದರೆ ಮೂವತ್ತೇಳು ಮೀಟರ್ ಎತ್ತರದ ಕಂಬ, ಕಡೆಗೆ ಎ ಪಿ ಅಂದರೆ ಎಕ್ಸ್, ಮತ್ತು ಇದು ಮತ್ತು ಇದುಗಳ ನಡುವಿನ ಎಂಟು ಮೀಟರ್ ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ, ಹಾಗಾಗಿ ಇದು ದೊಡ್ಡ ಇರೋದ್ರಿಂದ ಎಕ್ಸ್ ತಗೋತೀನಿ, ಇದು ಎಕ್ಸ್ ಮೈನಸ್ ಎಂಟು ಅಂತ ತಗೋತೀನಿ. ಟೀಟಾ ಬರಬರ್ ಮೂವತ್ತು ಡಿಗ್ರಿ. ನಾ ಇಲ್ಲಿ ನನಗೆ ಬೇಕಾಗಿರೋದು ವಿಕರ್ಣದ ಉದ್ದ, ಹೈಪೋಟೆನ್ಯೂಸ್ ಬೇಕಾಗಿರೋದ್ರಿಂದ ಸೈನ್ ಟೀಟಾ ತಗೋತಾ ಇದ್ದೀನಿ, ಗೊತ್ತಾಯ್ತಾ? ಟ್ಯಾನ್ ಟೀಟಾ ತಗೊಂಡ್ರೆ ಹೈಪೋಟೆನ್ಯೂಸ್ ಬರೋದಿಲ್ಲ. ಹಾಗಾಗಿ ನನಗೆ ಬೇಕಾಗಿರೋದು ವಿಕರ್ಣ, ಆದ್ದರಿಂದ ಸೈನ್ ಟೀಟಾವನ್ನು ತಗೋತಾ ಇದ್ದೀನಿ. ಎ ಎಂ ಭಾಗಿಸು ಎ ಪಿ, ಹಾಗಾಗಿ ಇಲ್ಲಿ ಬೆಲೆಯನ್ನು ಹಾಕೊಂಡೆ ಎಕ್ಸ್ನ ಬೆಲೆ ಸಿಗ್ತಾ ಇದೆ ಎಪ್ಪತ್ನಾಲ್ಕು ಮೀಟರ್. ಹಾಗೆ ಎ ಎಂ ಬಿ ಎಂ ಭಾಗಿಸು ಬಿ ಕ್ಯೂ, ಇಲ್ಲಿ ಮ ನನಗೆ ಬಿ ಎಂ ಬೆಲೆ ಬರ್ತಾ ಇದೆ ಮೂವತ್ತ್ಮೂರು ಮೀಟರ್. ಈಗ ಎಕ್ಸ್ ಬೆಲೆ ಸಿಕ್ಬಿಡ್ತು, ಹಾಗಾಗಿ ಇನ್ನೊಂದು ಬಿ ಕ್ಯೂ ಬೆಲೆ ಎಷ್ಟು? ಎಕ್ಸ್ ಮೈನಸ್ ಎಂಟು. ಬೆಲೆಯನ್ನು ಹಾಕ್ತಾ ಇದ್ದೀನಿ ಅರವತ್ತಾರು. ಹಾಗಾಗಿ ದೊಡ್ಡ ಹಗ್ಗದ ಉದ್ದ ಎ ಪಿ ಎಷ್ಟು ಬರ್ತಾ ಇದೆ? ಎಪ್ಪತ್ನಾಲ್ಕು ಮೀಟರ್. ಚಿಕ್ಕ ಹಗ್ಗದ ಉದ್ದ ಬಿ ಕ್ಯೂ ಅರವತ್ನಾಲ್ಕು ಮೀಟರ್, ಅರವತ್ತಾರು ಮೀಟರ್ ಬಂತು. ಚಿಕ್ಕ ಹಗ್ಗವನ್ನು ನೆಲದಿಂದ ಬಿ ಎಂ ಅಂದರೆ ಎಷ್ಟು ಎತ್ತರದಲ್ಲಿ ಕಟ್ಟಿದ್ದಾರೆ? ಮೂವತ್ತ್ಮೂರು ಮೀಟರ್ ಎತ್ತರದಲ್ಲಿ ಕಟ್ಟಿದ್ದಾರೆ ಅಂತ ಸಿಗ್ತಾ ಇದೆ ಉತ್ತರ. ಮೂವತ್ತೆಂಟನೇ ಪ್ರಶ್ನೆ, ಇದು ಐದು ಅಂಕಗಳ ಕೊನೆಯ ಪ್ರಶ್ನೆ, ಒಂದು ಅಂಕದ್ದು, ಒಂದು ಪ್ರಶ್ನೆ ಐದು ಅಂಕಗಳಿಗೆ. ಮೂವತ್ತೆಂಟನೇ ಪ್ರಶ್ನೆ ಇದು ಐದು ಅಂಕಗಳ ಪ್ರಶ್ನೆಯಾಗಿದೆ. ಇದು ಐದು ಅಂಕಕ್ಕೆ ಒಂದೇ ಒಂದು ಪ್ರಶ್ನೆ ಇದಾಗಿರುತ್ತೆ. ಒಂದು ಸರ್ಕಸ್ ಕಂಪನಿಯ ಟೆಂಟನ್ನು ಸಿಲಿಂಡರ್ ಆಕಾರದ ಮೇಲೆ ಶಂಕುವಿನ ಆಕಾರವಿರುವಂತೆ ಕ್ಯಾನ್ವಾಸ್ ಬಟ್ಟೆಯಿಂದ ನಿರ್ಮಿಸಿ. ನೋಡಿ, ಇವೆಲ್ಲ ಬಟ್ಟೆಯಿಂದ ನಿರ್ಮಿಸಿರುವ ಒಂದು ಸರ್ಸ್ ಸರ್ಕಸ್ ಕಂಪನಿಯ ಟೆಂಟ್ ಇದು. ಇದರೊಳಗಡೆ ಸರ್ಕಸ್ ಮಾಡ್ತಾ ಇರ್ತಾರೆ, ಸರ್ಕಸ್ ನಡೀತಾ ಇರ್ತದೆ. ಸಿಲಿಂಡರ್ ಆಕಾರದ ಎತ್ತರ ಒಂಬತ್ತು ಮೀಟರ್. ನೋಡಿ, ಸಿಲಿಂಡರ್ದು ಒಂಬತ್ತು ಅಂತ ಕೊಟ್ಟಿದ್ದಾರೆ, ಅಂದ್ರೆ ಏನರ್ಥ ನಮಗೆ? ಇವಿಷ್ಟು ಒಂಬತ್ತು ಮೀಟರ್. ಫುಲ್ ಎತ್ತರ ಕೊಟ್ಟಿದ್ದಾರೆ ಹದಿನೇಳು ಮೀಟರ್ ಅಂತ. ಹಾಗಾಗಿ ವ್ಯಾಸ ಮೂವತ್ತು ಮೀಟರ್ ಅಂತ ಕೊಟ್ಟಿದ್ದಾರೆ. ವ್ಯಾಸ ಅಂದ್ರೆ ಪಾದದ ಆಕಾರ ಯಾವುದಿದೆ? ವೃತ್ತಾಕಾರ, ಅದರ ವ್ಯಾಸ ಮೂವತ್ತು ಮೀಟರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ಅಳತೆಗಳ ಅನುಗುಣವಾಗಿ ಏನು ಪ್ರಶ್ನೆ ಕೇಳಿದರೆ ಅದಕ್ಕೆ ಏನೇನು ಬೇಕೋ ತಗೋಬೇಕು. ಟೆಂಟ್ ಆವರಿಸಿದ ನೆಲದ ವಿಸ್ತೀರ್ಣ ಕಂಡುಹಿಡಬೇಕು. ಸೊ ನೆಲದ ಯಾವ ಆಕಾರದಲ್ಲಿದೆ ನೋಡಿಕೊಂಡು ಅದರ ವಿಸ್ತೀರ್ಣ ಕಂಡುಹಿಡ್ಕೋಬೇಕು. ಟೆಂಟನ್ನು ನಿರ್ಮಿಸಲು ಉಪಯೋಗಿಸಿದ ಕ್ಯಾನ್ವಾಸ್ ಬಟ್ಟೆ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕು. ಸೊ ಹಾಗಾಗಿ ಮೇಲ್ಮೈ ವಿಸ್ತೀರ್ಣಗಳು ಬೇಕಾಗುತ್ತೆ. ಹಾಗಾಗಿ ಯಾವ ರೀತಿ ಮಾಡೋದು ನೋಡೋಣ. ಮೊದಲಿಗೆ ಜೋಡಿಸಿದ ಆಕೃತಿಯಲ್ಲಿರುವ ಘನಾಕೃತಿಗಳು ಯಾವ್ಯಾವುದು ಲೀಸ್ಟ್ ಮಾಡ್ಕೋಬೇಕು. ಯಾಕಂದರೆ ನಮ್ಗೆ ಅವುಗಳ ಅಳತೆಗಳಿದ್ರೆ ಮಾತ್ರ ಅವುಗಳ ಸೂತ್ರಕ್ಕೆ ಬೆಲೆ ಹಾಕೋಬೇಕು. ಈ ಸಿಲಿಂಡರಿನ ಅಳತೆ ತಗೊಂಡು ಶಂಕುಗೆ ಹಾಕೊಂಡ್ರೆ ತಪ್ಪು ಹೋಗ್ಬಿಡುತ್ತೆ. ನೋಡಿ, ಸಿಲಿಂಡರಿನ ಎತ್ತರ ಕೊಟ್ಟಿದ್ದಾರೆ ಅಂದ್ಕೊಂಡು ಶಂಕುನ ಎತ್ತರನೂ ಅಷ್ಟೇ ಅಂತ ತಗೊಂಡ್ರೆ ತಪ್ಪು. ಇಲ್ಲಿ ನಾವೇನು ಮಾಡೋಣ, ಆರ್ ಬೆಲೆ ಮೂವತ್ತು ಮೀಟರ್ ಕೊಟ್ಟಿದ್ದಾರೆ. ಸೊ ಅದನ್ನು ಭಾಗ ಭಾಗಿಸು ಎರಡು ಮಾಡಿಕೊಂಡು ಹದಿನೈದು ಮೀಟರ್ ಬರ್ಕೊಳ್ಳೋಣ. ಸೊ ಇಲ್ಲಿ ಆರ್ ಬೆಲೆ ಸಿಲಿಂಡರ್ನ ಆರ್ ಎಷ್ಟಿರುತ್ತೆ, ಯಾಕಂದ್ರೆ ಅದ್ರ ಮೇಲೆ ಶಂಕು ಕುಳಿಸಿರೋದ್ರಿಂದ ಸಿಲಿಂಡರಿನ ತ್ರಿಜ್ಯ ಸಮ ಶಂಕುವಿನ ತ್ರಿಜ್ಯ, ಹಾಗಾಗಿ ಹದಿನೈದು ಮೀಟರ್ ಬಂತು. ಹೆಚ್ ಬರಬರ್ ನೋಡಿ ಒಟ್ಟು ಎತ್ತರ ಹದಿನೇಳು ಮೀಟರ್, ಸಿಲಿಂಡರ್ದು ಒಂಬತ್ತು ಮೀಟರ್ ಅಂತ ಕೊಟ್ಟಿದ್ದಾರೆ. ಹದಿನೇಳರಲ್ಲಿ ಒಂಬತ್ತು ಕಳೆದ್ರೆ ಉಳಿದಿರೋದೇ ಶಂಕುವಿನ ಎತ್ತರ. ಆದರೆ ನನಗೀಗ ಕ್ಯಾನ್ವಾಸ್ ಬಟ್ಟೆಯ ವಿಸ್ತೀರ್ಣ ಬೇಕಾಗಿರೋದ್ರಿಂದ ಮೇಲ್ಮೈ ವಿಸ್ತೀರ್ಣ ಬೇಕು. ಮೇಲ್ಮೈ ವಿಸ್ತೀರ್ಣಕ್ಕೆ ಎಲ್ ಕಂಡುಹಿಡ್ಕೋಬೇಕು ಮೊದಲಿಗೆ. ಹಾಗಾಗಿ ನಾನು ಇಲ್ಲಿ ಎಲ್ ಕಂಡುಹಿಡ್ಕೊಂಡೆ, ಎಲ್ ಬರಬರ್ ಹದಿನೇಳು ಮೀಟರ್. ಎಲ್ ಕಂಡುಹಿಡಿಯುವ ಸೂತ್ರ ಯಾವುದು? ಎಲ್ ಬರಬರ್ ವರ್ಗಮೂಲ H square plus R square.
ಎಲ್ ಬಂದಮೇಲೆ ಈಗ ಒಂದನೇ ಪ್ರಶ್ನೆಗೆ ಹೋಗೋಣ. ಟೆಂಟ್ ಆವರಿಸಿದ ನೆಲದ ವಿಸ್ತೀರ್ಣ, ನೆಲದ ವಿಸ್ತೀರ್ಣ ಎಷ್ಟು ಕೇಳ್ತಾ ಇದ್ದಾರೆ. ನೆಲ ಯಾವ ಆಕಾರದಲ್ಲಿದೆ ಫಸ್ಟ್ ನಾವು ಥಿಂಕ್ ಮಾಡಬೇಕು. ಇದು ಸಿಲಿಂಡರ್ ಆಗಿರೋದ್ರಿಂದ ಸಿಲಿಂಡರ್ ಪಾದ ವೃತ್ತಾಕಾರದಲ್ಲಿದೆ. ಹಾಗಾಗಿ ನೆಲದ ವಿಸ್ತೀರ್ಣ ಅಂದರೆ ಪೈ ಆರ್ ಸ್ಕ್ವೇರ್ ಕಂಡುಹಿಡಿದ್ರೆ ಉತ್ತರ ಸಿಗುತ್ತೆ. ಸೊ ಏಳ್ನೂರ ಏಳು ಪಾಯಿಂಟ್ ಒಂದು ನಾಲ್ಕು ಮೀಟರ್ ಸ್ಕ್ವೇರ್ ಬಂತು. ಈಗ ಎರಡನೇ ಪ್ರಶ್ನೆ ಬರ್ತಾ ಇದ್ದೀನಿ. ಟೆಂಟ್ನ ವಿಸ್ತೀರ್ಣ ಎಷ್ಟು ಅಂದರೆ ಕ್ಯಾನ್ವಾಸ್ ಬಟ್ಟೆಯಿಂದ ಮಾಡಿದ್ದಾರೆ, ಎಷ್ಟು ಟೆಂಟ್ ಫುಲ್ ಅಂದರೆ ವಕ್ರ ಮೇಲ್ಮೈ ವಿಸ್ತೀರ್ಣ ಶಂಕು, ಇದು ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡ್ಕೋಬೇಕು. ಹಾಗಾಗಿ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಿದೆ? Pi R L. ಸಿಲಿಂಡರಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನಿದೆ? Two pi R H. ನೋಡಿ, ಇಲ್ಲಿ ಆರ್ ಬೆಲೆ ಸೇಮ್ ಇದೆ, ಇಲ್ಲಿ ಎಲ್ ಬೆಲೆ ಕಂಡುಹಿಡ್ಕೊಂಡಿದ್ದು ಹದಿನೇಳು ಮೀಟರ್ ಹಾಕೋಬೇಕು, ಎಚ್ ಬೆಲೆ ನೋಡಿ ಒಂಬತ್ತು ಮೀಟರ್ ಹಾಕೋಬೇಕು. ನಂತರ ಪೈ ಆರನ್ನು ಕಾಮನ್ ತೆಗಿತಾ ಇದ್ದೀನಿ, ಎಲ್ ಪ್ಲಸ್ ಎರಡು ಹೆಚ್ ಮಾಡಿದ್ರೆ ಈಗ ಬೆಲೆಗಳನ್ನು ಹಾಕ್ಕೊಂಡ್ರಾಯ್ತು, ಒಂದು ಸಾವಿರದ ಆರುನೂರ ಐವತ್ತು ಮೀಟರ್ ಸ್ಕ್ವೇರ್ ಬರ್ತಾ ಇದೆ. ಧನ್ಯವಾದಗಳು.